ಜಿಲ್ಲೆ ಅಂತ ನೆನ್ಸ್ಕೊತಾ ಇದ್ದ. ನಾನು ಹೇಳಿದೆ, ನಾವು ರಾಮನಗರ ಹೆಡ್ ಕ್ವಾರ್ಟರ್ಸ್, ನಾವು ಹುಟ್ಟಿರೋದು, ನಾವು ಸಾಯೋದು, ನಾವು ಬದುಕ್ತಾ ಇರೋದು ಬೆಂಗಳೂರು ಜಿಲ್ಲೆ ಜನ. ಈಗ ನನಗೆ ಈಗ ಮಾಗಡಿ ಬಾಲಕೃಷ್ಣನ್ಗೆ ಆ ಚಕ್ರಬಾವಿ ಅಲ್ಲ, ಹುಲಿಗಡ್ಡೆ ಹುಲಿಗಡ್ಡೆ ಬಾಲಕೃಷ್ಣ, ಎಸ್ ಸಿ ಬಾಲಕೃಷ್ಣ ಅಂತ ಮರೀಲಿಕ್ಕೆ ಸಾಧ್ಯನಾ? ನನ್ನ ದೊಡ್ಡಹಳ್ಳಿ ಕೆಂಪೇಗೌಡನ ಮಗ ಡಿ ಕೆ ಶಿವಕುಮಾರ್ ಅಂತ ಯಾರು ತೆಗೆದಾಕ್ಲಿಕ್ಕೆ ಸಾಧ್ಯನಾ? ಕುಮಾರಸ್ವಾಮಿ ಎಚ್ ಡಿ ಕುಮಾರಸ್ವಾಮಿ ಅಂತ ತೆಗೆದಾಕ್ಲಿಕ್ಕೆ ಸಾಧ್ಯನಾ? ಹಂಗೆ ನಮ್ಗೆ ಕೊಟ್ಟಂತ ಹಿರಿಯರು, ಕೆಂಪೇಗೌಡ ಕಟ್ಟಂತ ಬೆಂಗಳೂರು, ಆ ಬೆಂಗಳೂರು ಜಿಲ್ಲೆಯ ಪರಂಪರೆನ ನಾವ್ ಯಾಕೆ ಕಳ್ಕೋಬೇಕು? ಅದಕ್ಕೆ ದೊಡ್ಡ ಹೋರಾಟ ಮಾಡದೆ ನಮ್ಮ ಹೆಸರು ಇತಿಹಾಸ ಉಳಿಬೇಕು ಅಂತ. ಆದ್ರೆ ಜನತಾದಳದ ನಾಯಕರುಗಳು ಹೋಗಿ ದೆಹಲಿಯಲ್ಲಿ ಹೇಳಿ ಇದೆಲ್ಲ ಕೊಡಕ್ ಆಗಲ್ಲ ಅಂತ ಹೇಳಿ ಬರೆದು, ನಮಗೆ ವಿದ್ಯೆ ಗೊತ್ತಿಲ್ವೇ? ನೀವು ಕೊಟ್ಟಂತ ಶಕ್ತಿ, ನಿಮ್ಗೆ ಕೊಡಬೇಕಾದಂತ ಋಣ, ನಿಮ್ಮ ಇತಿಹಾಸ, ನಿಮ್ಮ ಪ್ರತಿಯೊಂದು ಜೀವನ ಜಮೀನು ಕೂಡ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಅಲ್ಲ, ಬೆಂಗಳೂರು ದಕ್ಷಿಣ ಜಿಲ್ಲೆ. ನಾನು ಜಿಲ್ಲಾ ಪಂಚಾಯತ್ ಮೆಂಬರ್ ಇದ್ದೆ. ಎಲ್ಲಿದ್ದೆ ನಾನು? ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಪರಿಷತ್ ಸದಸ್ಯನಿದ್ದೆ, ಬೆಂಗಳೂರಿನಲ್ಲಿದ್ದೆ. ನಮ್ಮ ರೇವಣ್ಣ ಬೆಂಗಳೂರು ಅಧ್ಯಕ್ಷರಾಗಿ, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದೆ. ನಾನು ಬೆಂಗಳೂರು ಯೂತ್ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದೆ. ಅದನ್ನು ನಾವು ಯಾರು ಹೆಸರು ಕಳ್ಕೊಳಕ್ ಸಾಧ್ಯನಾ? ಇಡೀ ಪ್ರಪಂಚದಲ್ಲಿ ಎಲ್ಲೋದು ಕೂಡ ನಿಮ್ಮ ಆಸ್ತಿಗಳು ಬೆಂಗಳೂರಲ್ಲಿದೆ ಅಂತ ಹೇಳ್ತಾರೆ. ನಿಮ್ಮ ಆಸ್ತಿ ಮೌಲ್ಯ ಹೆಚ್ಚಾಗ್ತದೆ. ಪಾಪ ಏನು ನಮ್ಮ ಕುಮಾರಣ್ಣ ಬೇಕಾದಷ್ಟು ಸ್ಟ್ರೈಕ್ ಮಾಡ್ಸಕ್ ಪ್ರಯತ್ನ ಮಾಡುದು. ಕುಮಾರಣ್ಣ, ನಾನ್ ಕೇಳೋದಿಷ್ಟೇ, ನೀ ಹಾಸನದಿಂದ ಬಂದು ಬೆಂಗಳೂರಿಗೆ ರಾಮನಗರ ಬಂದು ಆಸ್ತಿ ತಗೊಳ್ಳಿಲ್ಲ, ಇಲ್ಲಿ ಬಂದು ರಾಮನಗರ ರಾಜಕಾರಣ ಮಾಡ್ಲಿಲ್ವೇ ನೀವು ನಿಮ್ಮ ತಂದೆಯವರು? ನಾವೇನ್ ಬೇಜಾರು ಮಾಡ್ಕೊಳ್ಳಿಲ್ಲ. ಆದ್ರೆ ನಿಮ್ಮ ಆಸ್ತಿ ಅಲ್ಲೇ ತಗೊಳ್ಳೋದೈತಲ್ಲ, ಇಲ್ಲೇ ತಗೊಂಡ್ರಿ? ನಿಮ್ಮ ಬದುಕನ್ನ ಹೇಳಿಕೆ ಮಾಡ್ಕೋಬೇಕು ಅಂತ. ಹಂಗೆ ಈ ಜನ ಇಲ್ಲಿ ಹುಟ್ಟಿರೋರು ಅವರ ಬದುಕನ್ನ ಹೇಗೆ ಮಾಡ್ಕೊಳ್ಬೇಕು, ಅವರ ಬದುಕಿನಲ್ಲಿ ಹೊಸ ರೂಪ ಮಾಡ್ಬೇಕು ಅನ್ನೋ ದೃಷ್ಟಿಯಿಂದ ಆ ಹೆಸರನ್ನ, ಆ ಹೆಸರನ್ನ ಇವತ್ತು ಉಳಿಸುವಂತ ಕೆಲಸವನ್ನ ಇವತ್ತು ನಾವು ಮಾಡಿದ್ದೇವೆ. ಆದ್ರಿಂದ ಇವತ್ತು ಅನೇಕ ಅಭಿವೃದ್ಧಿ ಸತ್ಯಗಾಲದಿಂದ ಸುಮಾರು ತೊಂಬತ್ತು ಕೋಟಿ ವೆಚ್ಚದಲ್ಲಿ ಇವತ್ತು ಮಾಗಡಿ ಭಾಗದ ಸುಮಾರು ನಲವತ್ನಾಲ್ಕು ಕೆರೆಗಳಿಗೆ ವೈದ್ಯಕೀಯ ಮುಖಾಂತರ ತುಂಬಾ ಯೋಜನೆಯನ್ನ ಈಗಾಗಲೇ ಟೆಂಡರ್ ಈಗಾಗಲೇ ಕರೆದಿದ್ದೇವೆ. ಮಂಚನಬೆಲೆ ಜಲಾಶಯ ಕೆಳಭಾಗದಲ್ಲಿ ಹದಿಮೂರುವರೆ ಕೋಟಿ ವೆಚ್ಚದ ಅನೇಕ ಕಾರ್ಯಕ್ರಮವನ್ನು ರೂಪಿಸಿದ್ದೇವೆ. ಮೂವತ್ತೈದು ಕೋಟಿ ವೆಚ್ಚದ ಅನೇಕ ರಸ್ತೆಗಳು, ಚರಂಡಿಗಳಿಗೆ ಕಾಮಗಾರಿಗಳನ್ನು ತೆಗೆದುಕೊಂಡಿದ್ದೇವೆ. ನನ್ನ ಇಲಾಖೆಯಲ್ಲಿ ಈಗಾಗಲೇ ನೂರಾರು ಕೋಟಿಗಳನ್ನ ಕೊಟ್ಟಿದ್ದೇವೆ. ಶ್ರೀರಂಗ ಯೋಜನೆ ಯಾರು ಮಾಡಿದ್ರು?
ಯಾರು ಮಾಡಿದ್ರು? ನಮ್ಮ ಸರ್ಕಾರ. ಸಿದ್ದರಾಮಯ್ಯನವರು ನಾವು ಎಲ್ಲ ನಿಂತ್ಕೊಂಡು ಡಿ ಕೆ ಸುರೇಶ್ ಅವರ ಒತ್ತಡವನ್ನ ಗಮನದಲ್ಲಿ ಇಟ್ಕೊಂಡು ಆ ಕಾರ್ಯಕ್ರಮವನ್ನು ಇವತ್ತು ನಾವು ಮಾಡಿಕೊಂಡು ನಾವು ಬಂದಿದ್ದೇವೆ. ಆದ್ರಿಂದ ಇಂಥ ಅನೇಕ ನೂರಾರು ಕಾರ್ಯಕ್ರಮಗಳನ್ನ ಇಡೀ ರಾಜ್ಯದ ಉದ್ದಕ್ಕೂ ಕೂಡ ನಾವು ಮಾಡ್ಕೊಂಡು ಬಂದಿದ್ದೇವೆ. ಎಲ್ಲೇ ಅಭಿವೃದ್ಧಿ ಕೆಲಸ ನೀವೆಲ್ಲ ಗಮನಿಸಿದ್ದೀರಿ. ಇಂಥ ಭವ್ಯವಾದಂತಹ ಕಾಮಗಾರಿಗಳನ್ನ ಮೊನ್ನೆ ಬೀದರ್ ಹೋಗಿದೆ ಎರಡು ಸಾವಿರ ಕೋಟಿ ರೂಪಾಯಿ, ಗುಲ್ಬರ್ಗಕ್ಕೆ ಐದು ಸಾವಿರ ಕೋಟಿ ರೂಪಾಯಿ ಪ್ಯಾಕೇಜ್ ಕೊಟ್ಟಿದ್ದೇವೆ ಕಲ್ಯಾಣ ಕರ್ನಾಟಕಕ್ಕೆ. ಮೈಸೂರಿನಲ್ಲಿ ಮಂಡ್ಯದಲ್ಲಿ ಕಾರ್ಯಕ್ರಮ ಮಾಡಿದ್ದೇವೆ. ಎಲ್ಲ ಕಡೆ ಈ ರೀತಿ ಮಾಡಿದ್ದೇವೆ. ನಮ್ಮ ಸ್ನೇಹಿತರು ವಕೀಲರು ಅವರು ಒಂದು ಮನವಿಯನ್ನು ಕೊಟ್ಟಿದ್ದಾರೆ. ನಾನು ಬಾಲಕೃಷ್ಣ ಅವರು ಮಾತಾಡಿದ್ದೀವಿ, ನೀವು ಅವ್ರ ಜೊತೆ ಇರಿ ಅಷ್ಟೇ, ನಿಮ್ ಕೆಲಸ ನಮ್ಗಿರ್ಲಿ, ಮಿಕ್ಕಿದ್ ಬಿಡಿ, ನಾವು ನಾವು ಆ ಕೆಲಸ ಎಲ್ಲ ನಾವು ಮಾಡ್ಕೊಡ್ತೇವೆ. ಒಟ್ಟಾಗಿ ಸೇರಿ ನೀವೆಲ್ಲ ಸೇರಿ ಕೆಲಸವನ್ನು ನೀವು ಮಾಡ್ಬೇಕು. ಇವತ್ತು ಸಿದ್ದರಾಮಯ್ಯ ನೇತೃತ್ವದ ಕೆಲಸ ಪ್ರತಿಯೊಂದು ಇಲಾಖೆಯಲ್ಲೂ ಕೂಡ ಪರಿಶ್ ಜಾತಿ ಪರಿಶಿಷ್ಟ ಪಂಗಡದವರು ನಲವತ್ತು ಸಾವಿರ ಕೋಟಿ ರೂಪಾಯಿ ಮೀಸಲಿಟ್ಟಿದ್ದಾರೆ. ಇದೇನಾದ್ರು ಬಿಜೆಪಿಯವ್ರು ಮಾಡಿದ್ರಾ? ದಳದವ್ರು ಮಾಡಿದ್ರಾ? ಇಂಥ ಕಾನೂನು ತೆಗೆದುಕೊಂಡು ಬಂದಿದ್ರಾ? ಇವತ್ತು ಏನು ಮೂವತ್ತು ವರ್ಷದಿಂದ ಏನು ಒಳ ಮೀಸಲಾತಿ ವಿಚಾರದಲ್ಲಿ ಹೋರಾಟ ನಡೀತಾ ಇತ್ತು, ಅದಕ್ಕೆ ಒಂದು ಶಕ್ತಿಯನ್ನು ತುಂಬಿದ್ದೇವೆ. ಇಡೀ ರಾಷ್ಟ್ರ ನಮ್ಮನ್ನ ನೋಡ್ತಾ ಇದೆ. ಯಾವ ಸರಳತೆಯಲ್ಲಿ ಇವತ್ತು ಲಂಬಾಣಿ ಜನಾಂಗ ಇರ್ಬೋದು, ಬೋವಿ ಜನಾಂಗ ಇರ್ಬೋದು, ಎಲ್ಲ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದಲ್ಲಿ ಅಂತ ಎಲ್ಲ ವರ್ಗದವರು ಕೂಡ ಸರ್ವರಿಗೂ ಸಮಪಾಲು ಸಮಪಾಲು ಅಂತ ಹೇಳಿ ಅವ್ರಿಗೆ ನ್ಯಾಯವನ್ನು ಒದಗಿಸ್ಕೊಳ್ಳುವಂತ ಕೆಲಸವನ್ನು ನಾವು ಮಾಡ್ಕೊಂಡು ಬಂದಿದ್ದೇವೆ. ಇವತ್ತು ಈ ರೇಷ್ಮೆಯ ನಾಡು ನಮ್ಮ ರಾಮನಗರ. ಹೆಚ್ಚಿಗೆ ರೇಷ್ಮೆ ಒಳ್ಳೆ ಬೆಲೆ ಇದೆ, ಬೆಳೆರಿ. ಒಳ್ಳೆ ಬೆಳೆಯಿಂದ ಇವತ್ತು ಹೈನುಗಾರಿಕೆ ಇದೆ. ಮಿಲ್ಕು ಸಿಲ್ಕು ನಮ್ಮ ಜಿಲ್ಲೆಯಲ್ಲಿ ಬಹಳ ಉತ್ತಮವಾಗಿದೆ. ತರಕಾರಿ ಬೆಳೆಯಲ್ಲಿ ಬೆಂಗಳೂರಿಗೆ ಶಕ್ತಿಶಾಲಿಯಾದಂತಹ ತರಕಾರಿ ಇವತ್ತು ಸಿಗಲಿ. ಅದಕ್ಕೆಲ್ಲ ತರದಲ್ಲೂ ಕೂಡ ನಾವು ಶಾಶ್ವತವಾದಂತಹ ಕಾರ್ಯಕ್ರಮಗಳನ್ನು ರೂಪಿಸುವಂತ ಕೆಲಸವನ್ನು ನಾವು ಮಾಡ್ತೇವೆ. ಇವತ್ತು ಬಾಲಕೃಷ್ಣರವರ ಹೋರಾಟ ಇವತ್ತು ಅಲ್ಲೂ ಕೂಡ ಬಿಡದಿ ಹೋಬಳಿಯಲ್ಲಿ ಅನೇಕ ಯೋಜನೆಗಳನ್ನ ಅಂತಾರಾಷ್ಟ್ರ ಮಟ್ಟದ ನಗರವನ್ನ ಮಾಡಬೇಕು ಅಂತೇಳಿ, ಗ್ರೇಟರ್ ಬೆಂಗಳೂರು ಅಥಾರಿಟಿಯ ನಗರನ್ನ ಮಾಡಬೇಕು, ಬೆಂಗಳೂರಿನ ಒಂದು ಭಾಗ ಆಗಿ ಇರಬೇಕು, ಅಲ್ಲಿಗೆ ಮೆಟ್ರೋ ತರಬೇಕು, ಹೊಸ ರೈಲನ್ನು ತೆಗೆಸಬೇಕು, ಉದ್ಯೋಗಗಳನ್ನು ಸೃಷ್ಟಿ ಮಾಡಬೇಕು ಅಂತ ಹೇಳಿ ಇವತ್ತು ಅನೇಕ ಯೋಜನೆಗಳನ್ನ ಅವರು ಸುರೇಶ್ ಅವರು ಇಬ್ಬರು ಸೇರಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಪೂರಕವಾಗಿ ಎಲ್ಲ ಕಾರ್ಯಕ್ರಮಗಳನ್ನ ನಾವು ನಿರೂಪಿಸೆ ಮಾಡ್ತಾ ಇದ್ದೇವೆ. ಇವತ್ತು ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಎಲೆಕ್ಷನ್ ಕೂಡ ಬರ್ತಾ ಇದೆ. ನಗರಸಭೆ, ಪುರಸಭೆ ಮತ್ತು ಪಂಚಾಯತಿಗಳಲ್ಲಿ ನರೇಗಾ ವಿಚಾರದಲ್ಲಿ ನೀವೆಲ್ಲ ಅತಿ ಹೆಚ್ಚು ಹಣವನ್ನು ಉಪಯೋಗಿಸುವಂತ ಕೆಲಸವನ್ನು ತಾವೆಲ್ಲ ಮಾಡಬೇಕು. ಈಗಾಗಲೇ ರಸ್ತೆಗಳು ಉತ್ತಮವಾಗಿ ಅಭಿವೃದ್ಧಿ ಆಗಿದೆ. ಮುಂದಿನ ದಿನದಲ್ಲಿ ಟ್ರಾಫಿಕ್ ಕೂಡ ಕುಣಗಲಿಂದ ಮಾಗಡಿ ಮೇಲೆನೆ ಹೋಗುವಂತ ಕೆಲಸ ನಡೀತದೆ. ಈಗಾಗಲೇ ನಾನು ತಾವರೆಕೆರೆ ಮೇಲೆ ವರೆಗೂ ಈಗಾಗಲೇ ಡಬಲ್ ಡೆಕ್ಕರ್ ಮಾಡಬೇಕು ಮೆಟ್ರೋ ಜೊತೆಯಲ್ಲಿ ಕೇಳಿ ಡಿ ಪಿ ಆರ್ ತಯಾರು ಮಾಡಲಿಕ್ಕೆ
ಕುಂಬ್ರಳ್ಳಿಯಿಂದ ತಾವರೆಕೆರೆವರೆಗೂ.
ಈಗಾಗಲೇ ನಾನು ಹೇಳಿದ್ದೇನೆ.
ಕುಂಬ್ರಳ್ಳಿಯಿಂದ ತಾವರೆಕೆರೆ.
ಹೇಳ್ತೀನಿ ಬಿಡಪ್ಪ ನನಗೆ, ನಾನು ಎಲ್ಲೋದು ಬಿಡಲ್ಲ ನನಗೆ ಬಾಲಕೃಷ್ಣ. ಈಗ ನೀವೇ ನನ್ನ ರಕ್ಷಣೆ ಬರ್ಬೇಕು. ಸುಬ್ರಹ್ಮಣ್ಯದಿಂದ ತಾವರೆಕೆರೆ ಅಂತ ಹೇಳಿ ಅಂತ ಹೇಳ್ತಾರೆ, ಅದನ್ನೇ ಹೇಳ್ತಾ ಇದ್ದೀನಿ. ಇದು ಮಾಗಡಿ ಕ್ಷೇತ್ರ ಬಾಲಕೃಷ್ಣನ್ ಅಲ್ಲ, ಇದು D K Suresh D K Shivakumar ಕ್ಷೇತ್ರ. ಸಾಕನಪ್ಪ, ನಮ್ ಕ್ಷೇತ್ರ ಇದು. ನಾವು ಈ ಕೆಲಸ ಕನಕಪುರ ಕ್ಷೇತ್ರ ಯಾವ ರೀತಿ ಕೆಲಸ ಮಾಡ್ತೀವಿ ಮಾಡಿದೀವಿ. ಈಗ ಕೆಲಸ ಕಡಿಮೆ ಆಗಿದೆ ಕನಕಪುರದಲ್ಲಿ. ಇದನ್ನೆಲ್ಲ ಕೂಡ ರಾಮನಗರ, ಮಾಗಡಿ, ಚನ್ನಪಟ್ಟಣ ಅಲ್ಲೂ ನಿಂತ್ಕೊಂಡೆಲ್ಲ ಪಾಪ ಯೋಗೇಶ್ ಅವನು ಕಮಲ ಇಟ್ಕೊಂಡು ಹೋಗ್ಬಿಟ್ಟಿದ್ದ. ಹೇಳ್ಬಿಟ್ಟಿದ್ದೆ ನಾನು, ಕಮಲ ಕೆರೆಯಲ್ಲಿದ್ದರೆ ಚಂದ, ತೆನೆ ಹೊಲದಲ್ಲಿದ್ದರೆ ಚಂದ, ಈ ದಾನ ಧರ್ಮ ಮಾಡುವ ಕೈ ಅಧಿಕಾರದಲ್ಲಿದ್ದರೆ ಚಂದ ಅಂತ. ಅದಕ್ಕೆ ಈ ದಾನ ಧರ್ಮ ಮಾಡುವ ಕೈ ಅಧಿಕಾರ ಇದ್ದಕ್ಕೆ ಈ ಪಂಚ ಗ್ಯಾರಂಟಿ ಐದು ಬೆರಳು ಸೇರಿ ಈ ಕೈ ಮುಷ್ಟಿ ಆಯಿತು, ಐದು ಬೆರಳು ಸೇರಿ ಈ ಕೈ ಗಟ್ಟಿ ಆಯಿತು. ಯಾರ ಕೈ? ಬಾಲಕೃಷ್ಣನ ಕೈ ಗಟ್ಟಿ ಆಯಿತು. ಇಷ್ಟು ಮಾತ್ರ ಹೇಳಿ ತಮ್ಮೆಲ್ಲರೂ ಕೂಡ ವಂದಿಸಿ ಈ ಕಾರ್ಯಕ್ರಮಕ್ಕೆ ಶ್ರಮ ಪಟ್ಟಂತ ಎಲ್ಲ ಕಾರ್ಯಕರ್ತರಿಗೆ, ಹಿರಿಯರಿಗೆ, ಮುಖಂಡಗಳಿಗೆ, ವೇದಿಕೆ ಮೇಲೆ ನಮ್ಮೆಲ್ಲ ಹಿರಿಯ ಹಿರಿಯ ಅಧಿಕಾರಿಗಳಿದ್ದಾರೆ, D C, S P, C O, ಎಲ್ಲ ಹಿರಿಯ ಇಂಜಿನಿಯರ್ಗಳೆಲ್ಲ ಅಧಿಕಾರಿಗಳಿದ್ದಾರೆ. ಅವರು ಕೂಡ ಎಲ್ಲ ಯಶಸ್ವಿಯಾಗಿ ಕೆಲಸ ಮಾಡಿದ್ದಾರೆ. ಅವರು ಕೂಡ ಈ ಸಂದರ್ಭದಲ್ಲಿ ಶುಭವನ್ನು ಹಾರೈಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.